ನಂದ್ಯಾಳ ಪಿ ಯು ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಗೆ ಈಗಾಗಲೇ ರೂಮ್ಗಳನ್ನು ಕೊಡೋದ್ರ ಜೊತೆಗೆ ಮತ್ತೆ ಈ ಹೆಚ್ಚಿನವರಿ ರೂಮ್ಗಳನ್ನು ಹಾಕಿದ್ದಾರೆ. ಅದ್ರ ಜೊತೆಗೆ ಇವತ್ತು ಶಾಸಕರು ಮೊದಲಿಂದ ಇವತ್ತು ಬಾಗೇವಾಡದಿಂದ ಜಾಲ್ಯಾಳ, ಜಾಲ್ಯಾಳದಿಂದ ನಂದ್ಯಾಳ, ನಂದ್ಯಾಳ ಟು ಹತ್ತರಕಾಳ, ಅದ್ರ ಜೊತೆಗೆ ಇವತ್ತು ಮನಗೂಳಿ, ಮನಗೂಳಿ ಅಂದ್ರೆ ನಮ್ಮ ಇಸ್ಲಾಂಪುರ ಎಲ್ ಟಿ ಟೂ ಕೂಡ್ತದ ಅದು. ಇಲ್ಲಿ ಹತ್ತರಕಾಳದಿಂದ ನಾಲ್ಕು ಕಿಲೋಮೀಟ್ರ್ ಈ ರಸ್ತೆ ಆದ್ರೆ ಅಂದ್ರೆ ನಂದ್ಯಾಳದಿಂದ ಹತ್ತರಕಾಳ ಹೋಗೋದು, ಹತ್ತರಕಾಳದಿಂದ ಮನಗೂಳಿ ಹೋಗ್ಲಿಕ್ಕೆ ಒಂದು ಒಳ್ಳೆಯ ಒಂದು ಸಮೀಪ ರಸ್ತೆ ಆಗ್ತದೆ. ಅದ್ರ ಜೊತೆಗೆ ಈಗಾಗಲೇ ಹೇಳಿದ್ರು ನಮ್ಮ ಇಂಜಿನಿಯರ್ ಸಾಹೇಬರು, ಇವತ್ತು ನಂದ್ಯಾಳ ಮನಗೂಳಿ ರಸ್ತೆನೂ ಅದನ್ನು ಸಹಿತ ಒಂದು ಈ ಕಾರ್ಯಕ್ರಮದಲ್ಲಿ ಐತಿ ಅನ್ನೋ ಮಾತನ್ನು ಅವ್ರು ಹೇಳಿದ್ರು. ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯ ರಸ್ತೆಗಳ ಇವತ್ತು ನಾವೆಲ್ಲ ನಮ್ಮ ಮನಗೂಳಿದಿಂದ ನಾವು ನೋಡ್ತೇವೆ. ಮನಗೂಳಿಯಿಂದ ಹಳ್ಳಿ ರಸ್ತೆ, ಮನಗೂಳಿಯಿಂದ ಮುಳವಾಡ ರಸ್ತೆ, ಮನಗೂಳಿಯಿಂದ ಕಲಬುರ್ಗಿ ರಸ್ತೆ ಅದ, ಮನಗೂಳಿಯಿಂದ ಮುತ್ತಿಗೆ ರಸ್ತೆ ಅದ, ಮನಗೂಳಿದಿಂದ ತಳವಾಡ ರಸ್ತೆ ಅದ. ಇವತ್ತು ನಮ್ಮ ಮನಗೂಳಿದಿಂದ ಯಾವುದೇ ಕಡೆ ಹೋದ್ರೂ ಸಹಿತ ಒಳ್ಳೆಯ ಸುಸಜ್ಜಿತವಾದ ರಸ್ತೆಗಳದಾವ. ಇವತ್ತು ಈ ಭಾಗದಾಗ ಹೋದ್ರು.
ಹೇಳ್ತೀವಿ, good mother is better than thousand teachers ಅಂತ. ಒಬ್ಬಾಕಿ ಆದರ್ಶ ತಾಯಿ ಸಾಲಿ ಕಲ್ತಕ್ಕಿದ್ರೆ ಅಷ್ಟು ಮಕ್ಕಳನ್ನ ಸಾಲಿ ಕಲಿಸ್ತಾಳೆ. ಅಂಥ ವ್ಯವಸ್ಥೆ ಈ ಭಾಗದಲ್ಲಿ ಭಾಳ ದಿವಸದಿಂದ ಇರಲಿಲ್ಲ. ಅದ್ರ ಜೊತೆಗೆ ಇವತ್ತು ಇನ್ನೊಂದು ಸಂತೋಷದ ಸಂಗತಿ ಏನಪ್ಪ ಅಂದರೆ, ಈ ಊರಿನ ರಸ್ತೆ ಇನ್ನೊಮ್ಮೆ ಮರು ಡಾಂಬರೀಕರಣ ಮಾಡಿ ಊರೊಳಗೆ ಸಿ ಸಿ ರಸ್ತೆ ಕೂಡ ನಾನು ಮಾಡಿಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಜೊತೆಗೆ ಏನಪ್ಪ ಅಂತಂದರೆ ಇವತ್ತು ಈ ಶಾಲೆ ಹತ್ತನೇ ತರಗತಿ ತನಕ ಆಗಬೇಕಾದ್ರೆ ಊರಿನ ಜನ ಭಾಳ ಸಹಕಾರ ಕೊಟ್ಟಿರಿ. ಇಲ್ಲೆಲ್ಲ ನಾನು ಬಂದಾಗೆಲ್ಲಪ್ಪ ಅಂದರೆ ಈ ನಾಲ್ಕು ಕೋಲಿ ಕಟ್ಟಬೇಕಂತೇಳಿ ಭಾಳ ದಿವಸದಿಂದ ನೀವು ಬೇಡಿಕೆ ಇಟ್ಟಿದ್ರಿ. ಆದರೆ ಈ ನಾಲ್ಕು ಕೋಲಿ ಜೊತೆ ಇನ್ನೂ ಎರಡು ಕೋಲಿಗಳನ್ನು ನಾವು ಈಗಾಗಲೇ ಮಂಜೂರು ಮಾಡೀವಿ, ಅವು ಕೂಡ ಕಟ್ಟಡ ಪ್ರಾರಂಭ ಮಾಡ್ತೀವಿ ಅಂಥೇಳಿ ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆ ಇನ್ನೊಂದು ಆಸೆ ನೀವು ಇಟ್ಕೊಂಡಿರಿ, ಏನಪ್ಪ ಅಂದರೆ ಇಲ್ಲಿ ಬರೀ ಎಂಟನೇ ತರಗತಿವರೆಗೆ ಮಾತ್ರ ಇದೆ, ಇದನ್ನು ಹತ್ತನೇ ತರಗತಿವರೆಗೆ ನೀವು ಹೆಚ್ಚು ಮಾಡಬೇಕನ್ನೋ ಆಸೆ ಇದೆ. ಆದಷ್ಟು ಲಘುನು ಸರ್ಕಾರ ಒಂದು ಅವಕಾಶ ಕೊಡ್ತದೆ, ಅದು ಕೊಟ್ಟರೆ ಖಂಡಿತ ಹತ್ತರ ಕೆಳಕ್ಕೆ ಹೈಸ್ಕೂಲ್ ಮಾಡಿಕೊಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ ಅಂತಕ್ಕಂಥ ನನ್ನ ನಂದ್ಯಾಳಕ್ಕೆ ಮಾಡ್ತೀನಿ ಅಂತಕ್ಕಂಥ ಭರವಸೆ ನಿಮ್ಗೆ ಕೊಡ್ತಾ ಇದ್ದೀನಿ. ಯಾಕಂದರೆ.